Karnataka ರಾಜ್ಯದ ಪ್ರತಿಯೊಬ್ಬ ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ಅನುದಾನಿತ ನೌಕರರು, ಗುತ್ತಿಗೆ ನೌಕರರು, ನಿಗಮ ಮಂಡಳಿಯ ನೌಕರರು ಹಾಗೂ ಸರ್ಕಾರಿ ನೌಕರರಿಗೆ ಒಂದು ಬಿಗ್ breakingnews ಬರ್ತಾ ಇದೆ. ಸರ್ಕಾರಿ ನೌಕರರು, ನಿವೃತ್ತ ನೌಕರರು ಎಷ್ಟೋ ವರ್ಷಗಳಿಂದ, ಅಂದರೆ ಎಷ್ಟೋ ದಿನಗಳಿಂದ ನಿರೀಕ್ಷೆ ಮಾಡ್ತಾ ಇದ್ದಂತಹ ಒಂದು ಸಿಹಿ ಸುದ್ದಿ. ಒಂದು ಸಿಹಿ ಸುದ್ದಿ ಅಲ್ಲ, ಎರಡೆರಡು ಸಿಹಿ ಸುದ್ದಿಗಳು ಸಿಗುವಂಥ ಚಾನ್ಸಸ್ ಇದೆ. ಮುಂದೆ ಬರುವಂಥ ದಸರಾ ಹಬ್ಬದ ಒಳಗಾಗಿ ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ನೌಕರರಿಗೆ ದಸರಾ ಹಬ್ಬದ ಬಂಪರ್ ಗಿಫ್ಟ್ ಸಿಗತ್ತೆ. ಇದರಲ್ಲಿ ಪಿಂಚಣಿ ಹೆಚ್ಚಳಕ್ಕೆ ಸಂಬಂಧಪಟ್ಟ ಹಾಗೆ, ಹದಿನೆಂಟು ತಿಂಗಳ ಡಿ ಎಗೆ ಸಂಬಂಧಪಟ್ಟ ಹಾಗೆ, ಸಂಬಳ ಹೆಚ್ಚಳಕ್ಕೆ ಸಂಬಂಧಪಟ್ಟ ಒಂದು ವಿಶೇಷ ಅಪ್ಡೇಟ್ ಬರ್ತಾ ಇದೆ. ಈ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ ಉತ್ತಮ ವೇದಿಕೆಯಾದ Sarkari Noukarara Mitra YouTube ಚಾನಲ್ಗೆ ಜಾಯ್ನ್ ಆಗಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿರುವಂಥ ಸುಮಾರು ಏಳೂವರೆ ಲಕ್ಷಕ್ಕೂ ಹೆಚ್ಚು ಸರ್ಕಾರಿ ನೌಕರರು, ಮೂರು ಲಕ್ಷಕ್ಕೂ ಹೆಚ್ಚು ನಿಗಮ ಮಂಡಳಿ ನೌಕರರು, ಗುತ್ತಿಗೆ ನೌಕರರು, ಅನುದಾನಿತ ನೌಕರರು ಹಾಗೂ ಮೂರು ಲಕ್ಷಕ್ಕೂ ಹೆಚ್ಚು ಇರುವಂಥ ಪಿಂಚಣಿದಾರರಿಗೆ ದಸರಾ ಹಬ್ಬಕ್ಕೆ ಒಂದು ಬಂಪರ್ ಗಿಫ್ಟ್ ಸಿಗ್ತಾ ಇದೆ. ಬಲ್ಲ ಮೂಲಗಳಿಂದ ತಿಳಿದು ಬಂದಂಥ ಮಾಹಿತಿ, ಎಷ್ಟೋ ದಿನಗಳ ಕನಸುಗಳು ಈಡೇರುವಂಥ ಕ್ಷಣಗಳು ಬರ್ತಾ ಇದೆ. ನೌಕರರ ಸಂಬಳ ಹಾಗೂ ನಿವೃತ್ತ ನೌಕರರ ಪಿಂಚಣಿಯಲ್ಲಿ ಕೂಡ ಭಾರಿ ಹೆಚ್ಚಳ ಆಗುವಂಥ ಸಾಧ್ಯತೆ ಇದೆ. ಯಾವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಸಂಬಳ ಹೆಚ್ಚಳ ಆಗತ್ತೆ ಅನ್ನೋದು ನೋಡೋದಾದರೆ, ಈಗಿನ ಬೆಲೆ ಏರಿಕೆಯಿಂದ ಬಳಲುತ್ತಿದ್ದಂಥ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರಿಗೆ ಹಬ್ಬದ ಸಮಯದಲ್ಲಿ ಸ್ವಲ್ಪ ರಿಲೀಫ್ ಕೊಡೋ ಅನ್ನೋ ಉದ್ದೇಶಕ್ಕಾಗಿ ಸರ್ಕಾರಗಳು ಒಂದು ಗುಡ್ ನ್ಯೂಸನ್ನು ತಂದಿದೆ ಅಂತಲೇ ಹೇಳ್ಬೋದು. ಶೇಕಡ ನಾಲ್ಕರಷ್ಟು ಡಿ ಎ ಹೆಚ್ಚಳದ ಶುಭ ಸುದ್ದಿ ಸಿಗತ್ತೆ ಅಂತ ಹೇಳಿ ಮೂಲಗಳು ತಿಳಿಸ್ತಾ ಇದೆ. ದಸರಾ ಹಬ್ಬದ ಒಳಗಾಗಿ ಈ ಅಧಿಕೃತವಾಗಿ ಇದರ ಬಗ್ಗೆ ಆದೇಶ ಬರುತ್ತೆ. ಅಧಿಕೃತ ಆದೇಶ ಬಂದು ನಾಲ್ಕು ಪರ್ಸೆಂಟ್ ಡಿ ಎ ಏನಾದರೂ ಹೆಚ್ಚಳ ಆದರೆ ಸರ್ಕಾರಿ ನೌಕರರ ಸಂಬಳ ಹಾಗೂ ಪಿಂಚಣಿ ಎರಡು ಹೆಚ್ಚಳ ಆಗತ್ತೆ. ನಿವೃತ್ತ ನೌಕರರಿಗೂ ಯೂಸ್ ಆಗತ್ತೆ, ಗುತ್ತಿಗೆ ನೌಕರರಿಗೂ ಯೂಸ್ ಆಗತ್ತೆ. ಸ್ನೇಹಿತರೆ, ಕೇಂದ್ರ ಸರ್ಕಾರ, ನರೇಂದ್ರ ಮೋದಿರವರ ನೇತೃತ್ವದ ಕೇಂದ್ರ ಸರ್ಕಾರ ತನ್ನ ಒಂದು ಕೋಟಿಗೂ ಹೆಚ್ಚು ಸರ್ ಇರುವಂಥ ಸರ್ಕಾರಿ ನೌಕರರು, ನಲವತ್ತು ಲಕ್ಷಕ್ಕೂ ಹೆಚ್ಚು ಇರುವಂಥ ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ದಸರಾ ಹಬ್ಬದ ಶುಭ ಸಂದರ್ಭದಲ್ಲಿ ಈಗಿನ ಬೆಲೆ ಏರಿಕೆ ಲೆಕ್ಕಾಚಾರ, ಅಖಿಲ ಭಾರತ ಗ್ರಾಹಕರ ಬೆಲೆ ಏರಿಕೆ ಲೆಕ್ಕಾಚಾರದ ಪ್ರಕಾರ ನಾಲ್ಕು ಪರ್ಸೆಂಟ್ ಡಿ ಎಯನ್ನು ಹೆಚ್ಚಳ ಮಾಡುತ್ತೆ. ಬರೀ ಕೇಂದ್ರ ಸರ್ಕಾರಿ ನೌಕರರಿಗಲ್ಲ, ರಾಜ್ಯ ಸರ್ಕಾರಿ ನೌಕರರು ಹಾಗೂ ನಿವೃತ್ತ ನೌಕರರು, ಪಿಂಚಣಿದಾರರಿಗೂ ಕೂಡ ಇದರಿಂದ ಉಪಯೋಗ ಆಗತ್ತೆ. ಕಳೆದ ಬಾರಿ ಎರಡು ಪರ್ಸೆಂಟ್ ಡಿ ಎಯನ್ನು ಕೇಂದ್ರ ಸರ್ಕಾರ ಹೆಚ್ಚಳ ಆಗಿ ಮಾಡಿತ್ತು. ಇದ್ರ ಬಗ್ಗೆ ವ್ಯಾಪಕ ಅಪ ಅಪಸ್ವರಗಳು ಕೇಳಿಬಂದಿತ್ತು, ವ್ಯಾಪಕ ಟೀಕೆ ಕೂಡ ಕೇಳಿಬಂದಿತ್ತು. ಈಗಿರುವಂಥ ಬೆಲೆ ಏರಿಕೆಗೆ ತಕ್ಕಂತೆಯೇ ಡಿ ಎಯನ್ನು ಹೆಚ್ಚಳ ಮಾಡಬೇಕಿತ್ತು, ಕೇವಲ ಎರಡು ಪರ್ಸೆಂಟ್ ಮಾಡಿದ್ದು ಏನಕ್ಕೂ ಸಾಕಾಗಿಲ್ಲ ಅಂತ ಹೇಳಿ ಕೇಳಿದರು. ಹಾಗಾಗಿ ಕೇಂದ್ರ ಸರ್ಕಾರ ಈ ಬಾರಿ ಮೂರರಿಂದ ನಾಲ್ಕು ಪರ್ಸೆಂಟ್ ಡಿ ಎಯನ್ನು ಹೆಚ್ಚಳ ಮಾಡುವಂಥ ಸಾಧ್ಯತೆ ಇದೆ. ದಸರಾ ಹಬ್ಬದ ಒಳಗಾಗಿ ಕೇಂದ್ರ ಸಚಿವ ಸಂಪುಟ ಈ ಬಗ್ಗೆ ಸಭೆ ಸೇರಿ ನಿರ್ಧಾರ ಕೈಗೊಳ್ಳುವಂಥ ಸಾಧ್ಯತೆ ಇದೆ. ಕೇಂದ್ರ ಸರ್ಕಾರ ನಾಲ್ಕು ಪರ್ಸೆಂಟ್ ಡಿ ಎಯನ್ನು ಹೆಚ್ಚಳ ಮಾಡಿದ್ರೆ ಅವರ ನೌಕರರು, ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ಭಾರಿ ಲಾಭ ಆಗತ್ತೆ. ನರೇಂದ್ರ ಮೋದಿರವರ ನೇತೃತ್ವದ ಕೇಂದ್ರ ಸರ್ಕಾರ ನಾಲ್ಕು ಪರ್ಸೆಂಟ್ ಡಿ ಎಯನ್ನು ಹೆಚ್ಚಳ ಮಾಡಿದ್ದೇ ಆದರೆ ರಾಜ್ಯ ಕರ್ನಾಟಕ ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ ನಿವೃತ್ತ ನೌಕರರು, ಪಿಂಚಣಿದಾರರಿಗೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರವರ ನೇತೃತ್ವದ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಯಾವ ರೀತಿ ತನ್ನ ನೌಕರರಿಗೆ, ಪಿಂಚಣಿದಾರರಿಗೆ ಡಿ ಎಯನ್ನು ಹೆಚ್ಚಳ ಮಾಡುತ್ತೋ ಅದೇ ಪ್ರಕಾರವಾಗಿ ರಾಜ್ಯ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೂ ಕೂಡ ಡಿ ಎಯನ್ನು ಹೆಚ್ಚಳ ಮಾಡುತ್ತೆ. ಕೇಂದ್ರ ಸರ್ಕಾರ ಕೊಟ್ಟ ಪ್ರಮಾಣದಲ್ಲೇ ಕೊಡ್ಬೋದು, ಅಂದರೆ ನಾಲ್ಕು ಪರ್ಸೆಂಟೇ ಡಿ ಎಯನ್ನು ಹೆಚ್ಚಳ ಮಾಡ್ಬೋದು, ಅಥವಾ ಏಳನೇ ವೇತನ ಆಯೋಗ ಶಿಫಾರಸ್ಸು ಮಾಡಿರುವಂಥ ಕೇಂದ್ರ ಸರ್ಕಾರ ಕೊಟ್ಟಂಥ ಒಂದು ಪರ್ಸೆಂಟು ಡಿ ಎಗೆ ರಾಜ್ಯ ಸರ್ಕಾರ zero point seven two two percent ಆ ಲೆಕ್ಕಾಚಾರದಲ್ಲಾದರೂ ಕೂಡ ಮೂರುವರೆ ಪರ್ಸೆಂಟು ಡಿ ಎ ಅಂತೂ ರಾಜ್ಯ ಸರ್ಕಾರಿ ನೌಕರರಿಗೆ ಸಿಗತ್ತೆ. ಮೂರು ಕಾಲು ಅಥವಾ ಮೂರುವರೆ ಪರ್ಸೆಂಟ್ ಆದರೂ ಸಿಗತ್ತೆ. ನಮ್ಮ ಬೇಡಿಕೆ ಏನು? ಕೇಂದ್ರ ಸರ್ಕಾರಿ ನೌಕರರಿಗೆ ಒಂದು ಬೆಲೆ, ರಾಜ್ಯ ಸರ್ಕಾರಿ ನೌಕರರಿಗೆ ಒಂದು ಬೆಲೆ ಇರಲ್ಲ, ಎಲ್ಲರಿಗೂ ಒಂದೇ ಬೆಲೆ ಇರುತ್ತೆ. ಸೇಮ್ ಅಕ್ಕಿ ರೇಟು ಅದೇ, ದಿನಸಿ ವಸ್ತುಗಳ ರೇಟು ಕೇಂದ್ರ ಸರ್ಕಾರಿ ನೌಕರರು ರಾಜ್ಯ ಸರ್ಕಾರಿ ನೌಕರರಿಗೆ ಒಂದೇ ಆಗಿರುತ್ತೆ. ಹಾಗಾಗಿ ಕೇಂದ್ರ ಸರ್ಕಾರ ಎಷ್ಟು ಪ್ರಮಾಣದಲ್ಲಿ ಡಿ ಎ ಹೆಚ್ಚಳ ಮಾಡುತ್ತೋ ಆ ಪ್ರಮಾಣದಲ್ಲಿ ರಾಜ್ಯ ಸರ್ಕಾರ ಕೂಡ ನಾಲ್ಕು ಪರ್ಸೆಂಟು ಡಿ ಎನ ಹೆಚ್ಚಳ ಮಾಡಬೇಕು ಅಂತ ಹೇಳಿ ರಾಜ್ಯ ಸರ್ಕಾರದಲ್ಲಿ ಮನವಿಯನ್ನು ಮಾಡ್ಕೊಳ್ತೀವಿ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ಸಿ ಎಸ್ ಷಡಾಕ್ಷರಿ ಅವರು ಇರ್ಬೋದು ಅಥವಾ ಇತರೆ ನೌಕರ ಸಂಘದ ಸದಸ್ಯರುಗಳು ಈ ಬಗ್ಗೆ ಗಂಭೀರವಾಗಿ ಪರಿಗಣಿಸಬೇಕು. ಅದರ ಜೊತೆಯಲ್ಲಿ ಮತ್ತೊಂದು ಶುಭ ಸುದ್ದಿ ಸಿಗ್ತಾ ಇದೆ. ಕರೋನಾ ಕಾಲದಲ್ಲಿ, ಕರೋನಾ ಎಂಬ ಮಹಾಮಾರಿ ಕಾಲದಲ್ಲಿ ದೇಶದ ಆರ್ಥಿಕತೆಯನ್ನು ಸರಿದಾರಿಗೆ ತರಬೇಕು ಅನ್ನೋ ಉದ್ದೇಶಕ್ಕಾಗಿ ದೇಶದ ಪ್ರತಿಯೊಬ್ಬ ನಿವೃತ್ತ ನೌಕರರು, ಪಿಂಚಣಿದಾರರು, ಸರ್ಕಾರಿ ನೌಕರರು ತಮ್ಮ ಹದಿನೆಂಟು ತಿಂಗಳ ಡಿ ಎಯನ್ನು ಬಿಟ್ಕೊಟ್ಟಿದ್ರು. ಆ ಡಿ ಎ ಬಗ್ಗೆ ಕೂಡ ಒಂದು ನಿರ್ಧಾರಕ್ಕೆ ಬರುವಂಥ ಸಾಧ್ಯತೆ ಇದೆ ಅಂತ ಹೇಳಿ ತಿಳಿದು ಬಂದಿದೆ. ಇದು ಕೂಡ ಒಂದು ಶುಭ ಸುದ್ದಿ ಅಂತಲೇ ಹೇಳ್ಬೋದು. ಅದ್ರ ಜೊತೆಯಲ್ಲಿ ಏಳನೇ ವೇತನ ಆಯೋಗ ಏಳನೇ ವೇತನ ಆಯೋಗ ಇಂಪ್ಲಿಮೆಂಟ್ ಆಗಿ ಎರಡು ವರ್ಷ ಆಗ್ತಾ ಬಂದರೂ ಕೂಡ ಇದುವರೆಗೂ ಏಳನೇ ವೇತನ ಆಯೋಗದ ಸುಮಾರು ಮೂವತ್ತು ಶಿಫಾರಸುಗಳು ಜಾರಿ ಮಾಡಲು ಬಾಕಿ ಉಳಿದಿದೆ. ಈ ಶಿಫಾರಸುಗಳನ್ನು ಯಾವಾಗ ಜಾರಿ ಮಾಡ್ತೀರಿ? ಏಳನೇ ವೇತನ ಆಯೋಗದ ಅಂತಿಮ ಹಾಗೂ ಎರಡನೇ ವರದಿ ಯಾವಾಗ ಇಂಪ್ಲಿಮೆಂಟ್ ಆಗತ್ತೆ ಅಂತ ನೌಕರರು ಬಹಳ ದಿನಗಳಿಂದ ಸರ್ಕಾರವನ್ನ, ಸರ್ಕಾರದ ಪ್ರತಿನಿಧಿಗಳನ್ನ ಕೇಳ್ತಾ ಇದ್ರು. ಅದರ ಜೊತೆಯಲ್ಲಿ ನಿವೃತ್ತ ಸರ್ಕಾರಿ ನೌಕರರು ಹಾಗೂ ಪಿಂಚಣಿದಾರರಿಗೆ ಎಪ್ಪತ್ತು ವರ್ಷದಿಂದ ಎಂಬತ್ತು ವರ್ಷದ ವಯೋಮಿತಿಯಲ್ಲಿರುವಂತಹ ಪಿಂಚಣಿದಾರರಿಗೆ ಶೇಕಡ ಹತ್ತರಷ್ಟು ಹೆಚ್ಚುವರಿ ಪಿಂಚಣಿಯನ್ನ ಕೊಡಬೇಕು ಅಂತ ಹೇಳಿ ಏಳನೇ ವೇತನ ಆಯೋಗ ಶಿಫಾರಸು ಮಾಡಿದ್ದು ಕೂಡ ಇದುವರೆಗೆ ಜಾರಿಯಾಗಿಲ್ಲ. ಅದನ್ನು ಕೂಡ ಆದಷ್ಟು ಶೀಘ್ರದಲ್ಲೇ ಜಾರಿ ಮಾಡಬೇಕು ಅಂತ ಹೇಳಿ ಕೇಳ್ಕೊಂತೀನಿ. ಅದ್ರ ಜೊತೆಯಲ್ಲಿ ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರ ಚಿಕಿತ್ಸೆ ನಗದುರಹಿತ ಆರೋಗ್ಯ ಯೋಜನೆಯನ್ನ ತಕ್ಷಣ ಜಾರಿ ಮಾಡಬೇಕು, ಸೂರ್ಯಕಿರಣ ಯೋಜನೆಯನ್ನ ತಕ್ಷಣ ಜಾರಿ ಮಾಡಬೇಕು ಅಂತ ಹೇಳಿ ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ತೀವಿ. ಅದ್ರ ಜೊತೆಯಲ್ಲಿ ಏಳನೇ ವೇತನ ಆಯೋಗದ ಶಿಫಾರಸ್ಸಿನ ಪ್ರಕಾರವೇ ಏನು ಸೆವೆಂತ್ ಪೇ ಕಮಿಷನ್ ರೆಕಮೆಂಡೇಶನ್ ಕೊಡ್ತೋ ಆ ರೆಕಮೆಂಡೇಶನ್ ಆಧಾರದಲ್ಲೇ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಮಧ್ಯೆ ಏನು ರಿಟೈರ್ಡ್ ಆಗಿದ್ರು ಅವರೆಲ್ಲರಿಗೂ ಕೂಡ ಪಿಂಚಣಿ ಸೌಲಭ್ಯವನ್ನು ಕೊಡಬೇಕು ಅಂತ ಹೇಳಿ ಕೊಡೋ ಬಗ್ಗೆ ಒಂದು ನಿರ್ಧಾರ ಆಗ್ಬೋದು ಅಂತ ಹೇಳಿ ಹೇಳ್ತಾ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.